Hello friends, welcome to Poornima Kannada blog channel. ಇವಾಗಲೇ ನಿಮಗೆ ತಮ್ಮಲ್ಲಿ ನೋಡಿ ಗೊತ್ತಾಗಿರ್ಬೋದು, ಏನು ಇಲ್ದೇ ಹೇಗಪ್ಪ ಪಾಯಸ ಮಾಡ್ತಾರೆ ಅಂದರೆ ಫ್ರೆಂಡ್ಸ್, ಇದು ಬಂದುಬಿಟ್ಟು instant payasam. ಇದನ್ನು ನನಗೂ ಗೊತ್ತಿರಲಿಲ್ಲ. ನಾನು ಇದಕ್ಕೆ ಸೆಪ್ರೇಟಾಗಿ ಎಲ್ಲ ತರಬೇಕೇನೋ ಅಂತ ಅಂದ್ಕೊಂಡಿದ್ದೆ. ಆಮೇಲೆ ನನಗೆ ಗೊತ್ತಾಗಿದ್ದು ಪ್ಯಾಕೆಟ್ ಓಪನ್ ಮಾಡಿದ ಮೇಲೆ ಎಲ್ಲ ಇನ್ಸ್ಟೆಂಟಾಗಿ ಇರೋದಂತ. ಇದಕ್ಕೆ ಬೇಕಾಗಿರೋದು ನಮಗೆ ಒಂದೇ ಒಂದು ಅಂದರೆ ಹಾಲು. ನಿಮಗೆ ಬೇಕು ಅಂದರೆ ಸ್ವಲ್ಪ ತುಪ್ಪನೂ ಕೂಡ ನೀವು ಲಾಸ್ಟಿಗೆ ಆ್ಯಡ್ ಮಾಡ್ಕೋಬೋದು. ಬಟ್ ನಾನಿಲ್ಲಿ 1 ಕಪ್ಪಷ್ಟು ಅದು ಏನು instant payasam ಇದೆ ಅಲ್ವಾ, ಅದನ್ನು ನಾನು ತೊಗೊಂಡಿದ್ದೀನಿ 1 ಕಪ್ಪಷ್ಟು. ಅದು 1 ಕಪ್ಪಿಗೆ 3.5 ಕಪ್ಪಷ್ಟು ಹಾಲು ಹಾಕಿ ಅಂತ ಅಂದ್ಬಿಟ್ಟು ಅದರಲ್ಲೇ ಮೆನ್ಷನ್ ಮಾಡಿದ್ದಾರೆ. ಸೊ ನಾನು ಅದ್ರ ವೈಸೇ ಇವತ್ತು ಪಾಯಸ ಮಾಡ್ತಾಯಿದ್ದೀನಿ. ನಾನು ಮಾಡಿ ಹೇಗಿತ್ತು ಅಂದ್ಬಿಟ್ಟು ನನ್ನ ಎಕ್ಸ್ಪೀರಿಯೆನ್ಸ್ ನಿಮ್ಮ ಹತ್ರ ಶೇರ್ ಮಾಡ್ಕೋತಾಯಿದ್ದೀನಿ. ತುಂಬ ಚೆನ್ನಾಗಿತ್ತು. ಯಾಕೆ ಅಂತ ಅಂದರೆ ನಾವು ಇದಕ್ಕೆ ಸೆಪ್ರೇಟಾಗಿ ಈಗ ನಾವು ಶಾವಿಗೆ ಪ್ಯಾಕೆಟ್ ತಂದು ಶಾವಿಗೆನ ತುಪ್ಪದಲ್ಲಿ ಹುರ್ಕೋಬೇಕು, ಆಮೇಲೆ ದ್ರಾಕ್ಷಿ ಗೋಡಂಬಿನ ಹುರ್ಕೋಬೇಕು, ಆಮೇಲೆ ಹಾಲು ಕಾಯಿಸ್ಬೇಕು, ಆಮೇಲೆ ಅದಕ್ಕೆ ಶುಗರ್ ಹಾಕಬೇಕು, ಆಮೇಲೆ ಅದು ಶುಗರೆಲ್ಲ ಕರಗಿದ ಮೇಲೆ ನಾವು ಶಾವಿಗೆ ಹಾಕಬೇಕು, ಆಮೇಲೆ ಅದಕ್ಕೆ ದ್ರಾಕ್ಷಿ ಗೋಡಂಬಿ, ಇಷ್ಟೊಂದೆಲ್ಲನೂ ನಾವು ಸ್ಟೆಪ್ ಬೈ ಸ್ಟೆಪ್ ಮಾಡಬೇಕಲ್ವಾ ನಾವು ನಾರ್ಮಲ್ ಪಾಯಸ ಮಾಡ್ತೀವಂದರೆ. ಬಟ್ ಇದ್ರಲ್ಲಿ ಆ ಥರ ಏನೂ ಇಲ್ಲ. ಏನಪ್ಪ ಅಂತಂದರೆ ನಾವು ಹಾಲನ್ನ ಚೆನ್ನಾಗಿ ಕಾಯೋಕ್ಕಿಡಬೇಕು. ಹಾಲು ಸ್ವಲ್ಪ ನಾರ್ಮಲ್ ಟೆಂಪ್ರೇಚರಲ್ಲಿ ಬಿಸಿಯಾಗಿದೆ, ಸ್ವಲ್ಪ ಚೆನ್ನಾಗಿ ಕಾದಿದೆ, ಹಾಲು ಬಿಸಿಯಾಗಿದೆ ಅಂತ ಅಂದಮೇಲೆ ಅದಕ್ಕೆ ನಾವೇನು ಇದು ಇನ್ಸ್ಟೆಂಟ್ ಪಾಯಸದ ಒಂದು ಬೌಲ್ ತೊಗೊಂಡಿರ್ತೀವಲ್ವ, ಅದನ್ನು ನಾವು ಹಾಕಬೇಕು. ಸೊ ಅದರಲ್ಲಿ ನಿಮಗೆ ಶುಗರ್ ಕಮ್ಮಿ ಆಯಿತು ಅಂದರೆ ನೀವು ಶುಗರ್ ಬೇಕಾದರೆ ಆ್ಯಡ್ ಮಾಡ್ಕೋಬೋದು. ಬಟ್ ಅಲ್ಲಿ ನಿಮಗೆ ಶುಗರ್ ಸಾಕಾಗೋವಷ್ಟು ಅವ್ರು ಏನು ಅಳತೆ ಮೆಜರ್ಮೆಂಟ್ ಕೊಟ್ಟಿರ್ತಾರೆ, ಆ ಮೆಜರ್ಮೆಂಟಲ್ಲಿ ಮಾಡಿದರೆ ನಿಮಗೆ ಪಾಯಸ ಅನ್ನೋದು ಪರ್ಫೆಕ್ಟಾಗಿ ಬರುತ್ತೆ. ಮತ್ತು ಇನ್ನೊಂದು ಏನಪ್ಪ ಅಂದರೆ ಅದರಲ್ಲೇ ನಮಗೆ ದ್ರಾಕ್ಷಿ ಗೋಡಂಬಿ ಪ್ರತಿಯೊಂದನ್ನು ಅದರಲ್ಲೇ ಹಾಕಿರ್ತಾರೆ. ನಾವು ಏನು ಅದರಲ್ಲಿ ಹಾಕಬೇಕು ಅಂತ ಏನಿಲ್ಲ. ತುಪ್ಪ ಅಂದರೆ ತುಪ್ಪದ ಫ್ಲೇವರ್ ಅದರಲ್ಲೇ ಇರುತ್ತೆ. ನೋಡಿ ತೋರಿಸ್ತಾ ಇದ್ದೀನಲ್ಲ ನಿಮಗೆ, ದ್ರಾಕ್ಷಿ ಆಗಿರ್ಬೋದು, ಗೋಡಂಬಿ ಆಗಿರ್ಬೋದು, ಎಲ್ಲ ಇದರಲ್ಲೇ ಹಾಕಿದ್ದಾರೆ. ನೀವೇ ನೋಡ್ತಾ ಇದ್ದೀರಿ. ಇದನ್ನು ಸ್ವಲ್ಪ ಚೆನ್ನಾಗಿ ನಾವು ಬಾಯ್ಲ್ ಮಾಡ್ಕೋಬೇಕಷ್ಟೇ. ಅದನ್ನು ಬಿಟ್ಟರೆ ಇನ್ನೇನಿಲ್ಲ. ಒಂದು ಅಲ್ಲೇ ಮೆನ್ಷನ್ ಮಾಡಿದ್ದಾರೆ 7 to 8 ಮಿನಿಟ್ಸಲ್ಲಿ ನಾವು ಇದನ್ನು ಚೆನ್ನಾಗಿ ಬಾಯ್ಲ್ ಮಾಡಬೇಕು ಅಂತ ಅಂದ್ಬಿಟ್ಟು. ಸೊ ಅದು ಏನಿದೆ ಅದನ್ನು ನಾನು ಚೆನ್ನಾಗಿ ಬಾಯ್ಲ್ ಮಾಡ್ಕೊಳ್ಳೋಕ್ಕೆ ಬಿಸಿಯಾಗಿ ಆಗೋಕ್ಕೆ ಅಂತ ಅಂದ್ಬಿಟ್ಟು ಇಟ್ಟಿದ್ದೀನಿ. ನೋಡ್ತಾ ಇರ್ಬೋದು ನೀವೇ. ಅದೇನಿಲ್ಲ ಫ್ರೆಂಡ್ಸ್, ಚೆನ್ನಾಗಿ ಬಿಸಿ ಆದಮೇಲೆ ಟೇಸ್ಟ್ ಅನ್ನೋದು ಸೂಪರಾಗಿ ಬಂದಿತ್ತು. ನಾವು ಹೇಗೆ ನಾರ್ಮಲ್ ಪಾಯಸ ಮಾಡ್ತೀವಲ್ವ ಅದೇ ಥರ ಬಂದಿತ್ತು. ಮತ್ತು ಪಾಯಸ ಆರಿದ ಮೇಲೆ ಕೂಡ ಗಟ್ಟಿ ಆಗೋಲ್ಲ, ಏನಿಲ್ಲ, ತುಂಬ ಚೆನ್ನಾಗಿ ಬಂದಿತ್ತು ಪಾಯಸ ಫ್ರೆಂಡ್ಸ್. ನನಗೀಗ ಏನೋ ಒಂದು ನೈವೇದ್ಯಕ್ಕೆ ಅಂತ ಅಂದ್ಬಿಟ್ಟು ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೆ. 2 ಪ್ಯಾಕೆಟ್ ತಂದಿದ್ದೆ, ಒಂದು ಪ್ಯಾಕೆಟ್ ಆಲ್ರೆಡಿ ಖಾಲಿಯಾಗಿತ್ತು, ಒಂದೊಂದು ಪ್ಯಾಕೆಟ್ ಇತ್ತು. ಯಾಕೋ ನನ್ನ ಮಗಳು ಏನಾದರೂ ಸ್ವೀಟ್ ಮಾಡಮ್ಮ ಅಂತ ಕೇಳ್ತಾಯಿದ್ಲು, ಅದಕ್ಕೋಸ್ಕರ ಮಾಡೋಣ ಅಂತ ಅಂದ್ಬಿಟ್ಟು ನಾನು ಮಾಡಿದ್ದಷ್ಟೇ. ಪಾಯಸ ಮಾತ್ರ ತುಂಬ ಚೆನ್ನಾಗಿ ಬಂದಿತ್ತು. ನಿಮ್ಮ ಹತ್ರನೂ ಶೇರ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಈ ಸತಿ ಮಾಡಬೇಕಾದ್ರೆ ಒಂದು ವೀಡಿಯೋ ಮಾಡ್ಕೊಂಡು ನಿಮ್ಮ ಹತ್ರನೂ ಶೇರ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಪಾಯಸ ಅಂತೂ ತುಂಬ ಚೆನ್ನಾಗಿ ಬಂದಿತ್ತು. ನೀವು ಒಂದು ಟೈಮ್ ಮನೇಲಿ ಟ್ರೈ ಮಾಡಿ ನೋಡಿ. ಸೊ ನನ್ನ ಅನಿಸಿಕೆನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ. ನೀವು ಮನೇಲಿ ಟ್ರೈ ಮಾಡಿಬಿಟ್ಟು ಹೇಗಿತ್ತು ಏನು ಅಂತ ಅಂದ್ಬಿಟ್ಟು ನಿಮ್ಮ ಅನಿಸಿಕೆನ ನನ್ನ ಹತ್ರ ನೀವು ಶೇರ್ ಮಾಡ್ಕೋಬೋದು. ನನ್ನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಬಿಗಿನರ್ಸಿಗೆ ಸಪೋರ್ಟ್ ಮಾಡಿ. ನೋಡಿ, ಎಲ್ಲ ಆದಮೇಲೆ ಚೆನ್ನಾಗಿ ಪಾಯಸ ಗಟ್ಟಿಯಾಗಿ ಚೆನ್ನಾಗಿದೆ. ನಾನು ನಿಮಗೆ ತೋರಿಸ್ತಾ ಇದ್ದೀನಿ, ನೋಡ್ತಾ ಇರ್ಬೋದು ನೀವು. Thanks for watching. Bye bye.